ಸ್ಯಾಂಡಲ್ವುಡ್ ನಿರ್ದೇಶಕ Tarun Sudhir ಹಾಗೂ ನಟಿ sonal monteiro ಅವರ ಮದುವೆ ನಡೀತಾ ಇದೆ. ಮದುವೆ ಅಂದಾಗ ನಮಗೆಲ್ಲ ನೆನಪಾಗೋದು ಮದುವೆ ಊಟ. ಮದುವೆ ಊಟ ಯಾವ ಥರ ತಯಾರಾಗ್ತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀರಾ. ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ನಡೆದಿರುವಂತಹ ಬೃಹತ್ ಮದುವೆಗೆ ಸದ್ಯಕ್ಕೆ ಮದುವೆ ಊಟ ರೆಡಿ ಆಗ್ತಾ ಇದೆ. ಇವತ್ತು ರಿಸೆಪ್ಷನ್ ನಡೆಯೋದ್ರಿಂದಾಗಿ ಎಲ್ಲ ಬಾಣಸಿಗರು ಕೂಡ ವಿವಿಧ ಭಕ್ಷ್ಯಗಳನ್ನು ತಯಾರಿಸುವ ಕೆಲಸದಲ್ಲಿ ನಿರತರಾಗಿರುವಂಥದ್ದು. ಸಾಕಷ್ಟು ಜನ ಬರುವಂಥ, ಸುಮಾರು 10,000ಕ್ಕೂ ಅಧಿಕ ಜನ ಬರುವಂಥ ನಿರೀಕ್ಷೆ ಇರೋದ್ರಿಂದಾಗಿ ಅವರೆಲ್ಲರಿಗೂ ಕೂಡ ಮದುವೆ ಊಟ ಹಾಗೂ ರಿಸೆಪ್ಷನ್ಗೆ ಬಂದಂಥವ್ರಿಗೆ ಭರ್ಜರಿಯಾಗಿ ಊಟವನ್ನು ಸಿದ್ಧಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಊಟ ರೆಡಿ ಆಗ್ತಾ ಇರೋದು. ಈ ಥರದ 4ರಿಂದ 5 ಕಿಚನ್ಗಳಲ್ಲಿ ಈ ಥರದ ಊಟಗಳು ರೆಡಿ ಆಗ್ತಾ ಇದೆ. ಸುಮಾರು 22 ಬಗೆಯ ಸ್ವೀಟ್ಗಳು ರೆಡಿ ಆಗ್ತಾ ಇದೆ. ಸದ್ಯಕ್ಕೆ ಇದನ್ನು ವಹಿಸ್ಕೊಂಡಿರ್ಬೋದು ಸನ್ನಿಧಿ ಕ್ಯಾಟರರ್ಸ್ ಅನ್ನುವಂಥ ಒಂದು ಕ್ಯಾಟರರ್ಸ್ ಅವರು. ಆ ಕ್ಯಾಟರರ್ಸ್ನ ಮಾಲೀಕರು ಇಬ್ಬರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಏನೆಲ್ಲ ಐಟಮ್ ಮದುವೆಯಲ್ಲಿ ಸ್ಪೆಷಲ್ ಆಗಿರುತ್ತೆ ಅನ್ನುವಂಥದ್ದನ್ನು ಕೇಳ್ತಾ ಹೋಗೋಣ. ಸರ್, ಮೊತ್ತ ಮೊದಲನೇದಾಗಿ ಈ ಕ್ಯಾಟರರ್ಸ್ ತರುಣ್ ಸರ್ ಅವರ ಮದುವೆ ಕ್ಯಾಟರರ್ಸ್ ಅನ್ನು ವಹಿಸ್ಕೊಂಡಿದ್ದೀರಾ, ಏನು ಅನ್ನಿಸ್ತಾ ಇದೆ?
ಸರ್, ಮೊದಲನೇದಾಗಿ ತರುಣ್ ಸರ್ ಮತ್ತು ಸೋನಲ್ ಮೇಡಮ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಮ್ಮ ಕಂಪ್ನಿ ಪರವಾಗಿ ಹಾಗೆ ಇಬ್ಬರು ಪಾರ್ಟ್ನರ್ಸ್ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ತುಂಬ thanks. ಹಾಗೆ ಅದೇ ಥರ ಇವತ್ತೇನು ಈ ಅವಕಾಶ ಕೊಟ್ಟಿದ್ದಾರೆ, ಇದನ್ನೊಂದು ಒಳ್ಳೆ ರೀತಿಲಿ ಉಪಯೋಗ ಮಾಡಿಕೊಂಡು ಒಂದು ಒಳ್ಳೆ ಔಟ್ಪುಟ್ ಕೊಡಬೇಕನ್ನೋ ಚಾಲೆಂಜಿಂಗ್ ಕೆಲಸನಾಗಿ ಮಾಡ್ತಾ ಇದ್ದೀವಿ ಸರ್ ಇವತ್ತು ನಾವೀಗ.
ಓಕೆ, ನಮ್ಮ ಜೊತೆಗೆ ಇನ್ನೊಬ್ರು ಪಾರ್ಟ್ನರ್ ಕೂಡ ಇದ್ದಾರೆ, ಸಂತೋಷ್ ಅವರನ್ನು ಕೂಡ ಮಾತನಾಡ್ಸೋಣ. ಸರ್, ನಿಮ್ಮ ಏನು ಅನ್ಸುತ್ತೆ ಸರ್ ಈ ಥರದ ಒಂದು ದೊಡ್ಡ ಇವೆಂಟ್ನ ಕ್ಯಾಟರಿಂಗ್ ವಹಿಸ್ಕೊಂಡಿರೋದಕ್ಕೆ?
ತುಂಬ ಖುಷಿ ಆಗ್ತಾ ಇದೆ. ನಮ್ಗೆ ಈ ಅವಕಾಶ ಕೊಟ್ಟ ತರುಣ್ ಸರ್ಗೂ ತುಂಬ ಧನ್ಯವಾದಗಳು. ಹಾಗೆ ಇವತ್ತಿನ ಇವೆಂಟಲ್ಲಿ ಹೆಚ್ಚು ಕಡಿಮೆ ಒಂದು ತುಂಬ ವೆರೈಟೀಸು ಕರ್ನಾಟಕದ ಆಗ್ಬೋದು, ಬೇರೆ ಯಾವ ಮಾತ್ರ ಪ್ರಿಪೇರ್ ಆಗ್ತಾ ಇದೆ ಇವಾಗ.
ಸರ್, ಇವತ್ತಿನ ಈ ಒಂದು ರಿಸೆಪ್ಷನ್ನ ಈವೆಂಟ್ನಲ್ಲಿ ಇರುವಂಥ ಭಾಗವಹಿಸಿದವರಿಗಿರುವಂಥ ವಿಶೇಷವಾದಂಥ ಖಾದ್ಯಗಳು ವೆಜ್ ಇರುತ್ತಾ, ನಾನ್ ವೆಜ್ ಇರುತ್ತಾ, ಯಾವೆಲ್ಲ ಐಟಮ್ಗಳಿರುತ್ತೆ ರಿಸೆಪ್ಷನ್ಗೆ ಸ್ಪೆಷಲ್ ಆಗಿ?
ಸರ್, ಇಲ್ಲಿ ಓನ್ಲಿ ವೆಜಿಟೇರಿಯನ್ ಕ್ಯಾಟರ್ಸ್ ನಾವು ಮಾಡ್ತಾ ಇರೋದು 10 ಇಯರ್ಸಿಂದ. ಅಂದರೆ ಏನು ಮಾಡಿದೀವಿ ಅಂದರೆ ಪ್ಲಾನಿಂಗ್ ಅಂದರೆ ಆಲ್ ಓವರ್ ಇಂಡಿಯಾದಲ್ಲಿ ಸ್ಪೆಷಲ್ ಆಗಿ ರಾಜಸ್ಥಾನಿ ಸ್ವೀಟ್ಗಳಿರ್ಬೋದು, ಬೆಂಗಾಲಿ ಸ್ವೀಟ್ಗಳಿರ್ಬೋದು, ಕೇರಳ ಸ್ವೀಟ್ಗಳಿರ್ಬೋದು, ಸೋನಲ್ ಮೇಡಮ್ಗೆ ಪರ್ಟಿಕ್ಯುಲರ್ ಆಗಿ ಇಷ್ಟ ಇರ್ತಕ್ಕಂಥ ನಮ್ಮ ಸಿಗ್ನೇಚರ್ ಡಿಶ್ ಆಗಿರ್ತಕ್ಕಂಥ ಜಾಕ್ ಫ್ರೂಟ್ ಹಲ್ವಾ, ಈ ಥರದ್ದು ವೆರೈಟಿಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ತುಂಬ ವೆರೈಟಿ ಇದೆ ಸರ್. ಅಂದರೆ ಬರೀ ಸ್ವೀಟ್ಸಲ್ಲೇ ಒಂದು 20-22 ಥರ ಇದೆ.
ಈಗ ತರುಣ್ ಸರ್ಗೆ ಮಾತ್ರ ಇದು ಅಲ್ಲ, ಸೋನಲ್ ಮೇಡಮ್ಗೆ ಮಾತ್ರ ಸ್ಪೆಷಲ್, ತರುಣ್ ಸರ್ಗೆ ಏನಿಲ್ವಾ?
ತರುಣ್ ಸರ್ಗೆ ನಮ್ಮ ಕಂಪ್ನಿ ಇನ್ನೊಂದು ಸಿಗ್ನೇಚರ್ ಡಿಶ್, ಅವರಿಗೆ ಸ್ವಲ್ಪ ಸ್ಪೈಸಿ ಅಂದ್ರೆ ಇಷ್ಟ, ಅದಕ್ಕೋಸ್ಕರ ಕೊರಿಯಂಡರ್ ಜಲ್ಫ್ರೇಜಿ ಅಂತ ಹೇಳ್ಬಿಟ್ಟು ನಮ್ಮ ಸ್ಪೆಷಲ್ ಗ್ರೇವಿ ಇದೆ, ಅದು ಅವರಿಗೋಸ್ಕರ ಮಾಡ್ತಾ ಇದ್ದೀವಿ ಸರ್, ತರುಣ್ ಸರಿಗೋಸ್ಕರ. ಅದೇ ಥರದಲ್ಲಿ ನಾರ್ತ್ ಇಂಡಿಯನ್ನು ಮತ್ತು ಸೌತ್ ಇಂಡಿಯನ್ನು, ಕಾಂಟಿನೆಂಟಲ್ಲು, ಚಿಲ್ಡ್ರನ್ಸು ಈ ಥರ ಬೈಫರ್ಗೇಷನ್ ಮಾಡಿಬಿಟ್ಟು, ಯಾಕಂದರೆ ದೊಡ್ಡ ಕ್ರೌಡ್ ಆಗಿರೋದ್ರಿಂದ ತುಂಬ ಎಲಾಬ್ರೇಟಿವ್ ಆಗಿ ತಗೊಳ್ತಾ ಇದ್ದೀವಿ ಸರ್ ಇಲ್ಲಿಗ.
ಈಗ ನಿಮ್ಮ ಈವೆಂಟ್ಗಳಲ್ಲಿ ಮುಂಚೆ ಭಾಗವಹಿಸಿದ್ರೆ ತರುಣ್ ಸರ್, ಸೋನಲ್ ಮೇಡಮು, ಯಾರು ಕೊಟ್ಟಿರೋ? ತರುಣ್ ಮೇಡಮ್ ಕೊಟ್ಟರು, ತರುಣ್ ಸರ್ ಕೊಟ್ರ, ಸೋನಲ್ ಮೇಡಮ್ ಕೊಟ್ರ, ಯಾರು ಕೊಟ್ಟರು ಕ್ಯಾಟರರ್ಸು?
ಸರ್, ಇಬ್ಬರೂ ಸೇರಿ ಕೊಟ್ಟಿರ್ತಕ್ಕಂಥ ಅವಕಾಶ.
ಹೌದು, ಯಾಕಂದರೆ ಅವರು ಒಂದು ಕಡೆ ನಮ್ಮದು ಊಟ ಟೇಸ್ಟ್ ಮಾಡಿ ಮತ್ತು ಸರ್ವಿಸ್ ಎಲ್ಲ ನೋಡಿಬಿಟ್ಟು ಖುಷಿಯಾಗಿ ನಮ್ಮಿಬ್ಬರು ಪಾರ್ಟ್ನರ್ಸ್ನ ಕರೆಸ್ಬಿಟ್ಟು ನನ್ನ ಸಂತೋಷನ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ನಾವು ಒಳ್ಳೆ ರೀತಿಲಿ ಯೂಸ್ ಮಾಡಬೇಕು. ಯಾಕಂದರೆ 3 ಡೇಸಿಂದ ಅವ್ರ ಮನೇಲಿ ಇವೆಂಟ್ ನಡೀತಾ ಇದೆ. ಹಲ್ದಿ ಶಾಸ್ತ್ರ ಇರ್ಬೋದು, ಮೆಹಂದಿ ಇರ್ಬೋದು, ಪೂಜೆಗಳು ಎಲ್ಲವೂ ನಮ್ಮ ಕಡೆಯಿಂದನೇ ಊಟ ಹೋಗಿರೋದು. ಅವರೆಲ್ಲದರಲ್ಲೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಅವ್ರು ಅಲ್ಲದೆ ಪ್ರೇಮ್ ಸರ್ ಬಂದಿದ್ರು, ಶರಣ್ ಸರ್ ಬಂದಿದ್ರು, ಅವ್ರ ಫ್ಯಾಮಿಲಿ ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ ಇದರಿಂದ. ಹಾಗಾಗಿ ಅವ್ರ ಫ್ಯಾಮಿಲಿ ಎಲ್ಲರೂ ಅಷ್ಟೇ ತುಂಬ ಎಕ್ಸೈಟ್ ಆಗಿದ್ದಾರೆ. ಇವತ್ತೇನು ಜವಾಬ್ದಾರಿ ಕೊಟ್ಟಿರೋ ದೊಡ್ಡ ಇವೆಂಟು, ಅದನ್ನು ಅದೇ ಥರ ಸಕ್ಸಸ್ ಮಾಡ್ಕೊಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇದೆ. ಅದಕ್ಕೋಸ್ಕರ ಅದೊಂದು ಯಶಸ್ಸಾಗಲಿ ಅಂತೇಳಿ ನಾವು ಬೇಡ್ಕೊಳ್ತಾ ಇದೀವಿ ಸರ್ ದೇವ್ರ ಹತ್ರ.
ಎಷ್ಟು ಕಡೆಗಳಲ್ಲಿ ಈ ಥರದ ಅಡುಗೆ ನಡೀತಾ ಇದೆ ಸರ್ ಇವತ್ತು? ಜೊತೆಗೆ ಎಷ್ಟು ಐಟಮ್ಗಳಿದೆ, ಎಷ್ಟು ಜನ ಕೆಲಸಗಾರರಿದ್ದಾರೆ?
ಸರ್, ಟೋಟಲ್ಲು ಒಂದು 180 ಐಟಮ್ಸೇನೆ, ಅದಕ್ಕಿಂತನೂ ಜಾಸ್ತಿ ಐಟಮ್ಗಳಿದೆ. 4 ಕಿಚನಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇದೀವಿ ಇಲ್ಲಿ. ಯಾಕಂತ ಹೇಳಿದ್ರೆ ಮೈನ್ ಕುಕ್ಸ್ ಬೇರೆ, ಸ್ವೀಟ್ ಬೇರೆ, ಸ್ಟಾರ್ಟರ್ಸ್ ಬೇರೆ, ಆ ಥರ ಬೈಫರ್ಗೇಷನ್ ಮಾಡಿಕೊಂಡು ಹ್ಯೂಜ್ ಕ್ವಾಂಟಿಟಿ ಇರೋದ್ರಿಂದ ಡಿವೈಡ್ ಮಾಡ್ಕೊಂಡ್ಬಿಟ್ಟು ನಾವು ಪ್ಲೇಸ್ನ ಇದು ಮಾಡಿಕೊಂಡು ಜಾಗದಲ್ಲಿ ಮಾಡ್ಕೊಡ್ತಾ ಇದೀವಿ ಸರ್, ಸರ್ವಿಸ್ ಮಾಡ್ತಾ ಇದ್ದೀವಿ. ಅದೇ ಥರ ಫುಡ್ ಕೌಂಟರ್ನಲ್ಲಿ 5 ಫುಡ್ ಕೌಂಟರ್ಸ್ ಜನರಲ್ಲಿಗೆ ಇಟ್ಟಿದ್ದೀವಿ. VIP ಮತ್ತು VVIPಗೆ 3 ಕೌಂಟರ್ಸನ್ನೇ ಇಟ್ಟಿದ್ದೀವಿ ಸರ್ ಇವಾಗ. ಯಾಕಂದರೆ VIP ಮತ್ತು VVIP 1000 ಜನದ ಮೇಲೆ ಫಿಲ್ಮ್ ಇಂಡಸ್ಟ್ರೀಸಿಂದ ಮತ್ತು ಎಲ್ಲ ರಾಜಕೀಯ ಇದರಿಂದ ಬರೋದ್ರಿಂದ ತುಂಬ ಪ್ಲಾನಡ್ ಮಾಡಿ ಮಾಡ್ಕೊತಾ ಇದೀವಿ ಸರ್ ಈಗ.
ಟೋಟಲ್ VIPಗಳಿಗೆ ಬೇರೆ, ನಾರ್ಮಲ್ ಪರ್ಸನ್ಗಳಿಗೆ ಬೇರೆ ಅಂತ ಎರಡು ಕೌಂಟ್ರ್ ಇದೆ.
ಆ ಥರ ಎಲ್ಲ ಮೆನು ಎಲ್ಲರಿಗೂ ಒಂದೇ ಸರ್, ಎಲ್ಲ ಐಟಮು ಸೇಮ್, ಎಲ್ಲರಿಗೂ ಒಂದೇ ಥರ ಇದೆ. ಆದರೆ ಸಪ್ರೇಟಾಗಿ 1000 ಜನ ಅದೇ VVIP ಮತ್ತು VIPಗಳಿಗೋಸ್ಕರ ಸಪ್ರೇಟ್ ಸೆಕ್ಷನ್ ಮಾಡ್ಕೊಂಡಿದ್ದೀವಿ sir.
Sir, south Indian ಇರುತ್ತಾ, ನಾರ್ತ್ ಇಂಡಿಯನ್ ಇರುತ್ತಾ, ಯಾವ ಥರದ item?
Sir, south Indian, north Indian, Italian, Chinese, continental, ಆ ಥರ ಎಲ್ಲ ಥರದ್ದು ಪ್ಲಾನಿಂಗು ಇದೆ ಸರ್. ಅದಕ್ಕೋಸ್ಕರ
ಸರ್, ಇನ್ನೊಂದು ಕ್ವಶನ್, ಟೋಟಲ್ ಆಗಿ ಈ ಒಂದು ಊಟದ ಕ್ಯಾಟ್ರಿಂಗಿನ ಟೋಟಲ್ ಬಜೆಟ್ ಎಷ್ಟು ಸರ್?
ಸರ್ ಬಜೆಟ್ ಅಂತ ಏನಿಲ್ಲ ಸರ್, ನಾವು ಯಾವ ಥರ ಮಾಡ್ತಾ ಇದೀವಿ ಅಂದರೆ ಕೊಲಾಬ್ರೇಷನ್ ಮಾಡ್ತಾ ಇದೀವಿ. ಇಂಥ ಒಂದು ಒಳ್ಳೆ ಅವಕಾಶನೇ ಸಿಕ್ಕಿದೆ, ಇದಕ್ಕಿಂತ ನೆಕ್ಸ್ಟ್ ದುಡ್ಡನ್ನು ಯೋಚನೆ ಮಾಡಿ ಮಾಡ್ತಾ ಇಲ್ಲ. ಕೊಲಾಬ್ರೇಷನಲ್ಲಿ ಅವಕಾಶ ಸಿಕ್ಕಿರೋದ್ರಿಂದ ಕೊಲಾಬ್ರೇಟ್ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್ ಅಷ್ಟೇ.
ಈಗ ತರುಣ್ ಸರ್ ಎಷ್ಟು ಜನರಿಗೆ ಅಡಿಗೆ ಮಾಡಿ ಅಂತ ಹೇಳಿದಾರೆ ನಿಮಗೆ?
ಸರ್, ಆ ಥರ ಏನಿಲ್ಲ. ಏನು ಯಾವ ಥರ ಪ್ಲಾನಿಂಗ್ ಅಂದರೆ ಹ್ಯೂಜ್ ಕ್ವಾಂಟಿಟಿ ಇರೋದ್ರಿಂದ ನಾವು ಎಷ್ಟು ಜನಕ್ಕಾದರೂ ರೆಡಿ ಇರಬೇಕಿಲ್ಲಿ. ಅದಕ್ಕೋಸ್ಕರ ಹ್ಯೂಜ್ ಕ್ವಾಂಟಿಟಿಯಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇದೀವಿ. ಜನ ಅಷ್ಟಿಷ್ಟು ಅಂತ ಹೇಳಿಲ್ಲ, ಬಂದಂಗೂ ಪ್ರಿಪೇರ್ ಆಗ್ತಾ ಇರುತ್ತೆ ಸರ್ ಇಲ್ಲಿ.
ಸರ್, ಕೊನೆಯದಾಗಿ ಸಂತೋಷ್ ಸರ್ ಹತ್ರ ಕೇಳ್ತೀನಿ, ಬೇರೆ ಕ್ಯಾಟ್ರಿಂಗಿಗೂ ನಿಮ್ಮ ಕ್ಯಾಟ್ರಿಂಗಿಗೂ ಏನು ವ್ಯತ್ಯಾಸ ಸರ್?
ನಮ್ಮದು ಸರ್ವೀಸ್ ಪ್ಲಸ್ ಕ್ವಾಲಿಟಿ. ಸರ್ವೀಸಲ್ಲಿ ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಸೊ ಕ್ವಾಲಿಟಿಯಲ್ಲೂ ಹಾಗೇನೆ, ಕ್ವಾಲಿಟಿಯಲ್ಲಿ ಎಲ್ಲೂ ಕೈ ಹಿಡಿಯಲ್ಲ. ಮತ್ತು ಮೆಂಬರ್ಸು ಜನ ಇವತ್ತು ಹೆಚ್ಚು ಕಡಿಮೆ ಒಂದು 300ರಿಂದ 350 ಜನ ಹಾಕ್ಕೊಂಡಿದ್ದೀವಿ ಬರೀ ಪ್ರಿಪರೇಷನ್ ಮಾಡ್ಕೊಳ್ಳೋಕ್ಕೆ. ಸರ್ವೀಸಿಗಂತ ಒಂದು 200 ಜನ ಹಾಕ್ಕೊಂಡಿದ್ದೀವಿ, ladies service plus boys. Okay.
ಇಬ್ಬರಿಗೂ ಕೂಡ ಆಲ್ the best. ಈ ಒಂದು ಇವೆಂಟ್ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ, ಸದ್ಯಕ್ಕೆ ಎವಿಷ್ಟು ಡೈರೆಕ್ಟರ್ ಆಗಿರುವಂಥ tharun sudhir ಹಾಗೂ ನಟಿ ಸೋನಲ್ ಅವರ ಮದುವೆಯ ಊಟ ಹಾಗೂ ಜೊತೆಗೆ ರಿಸೆಪ್ಷನ್ನ ಒಂದು ಅಡುಗೆ ತಯಾರಾಗ್ತಿರುವಂತಹ ಚಿತ್ರಣಗಳು. ಕ್ಯಾಮ್ರಾ ಪರ್ಸನ್ ರವಿ ಬೈ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.